ಶ್ರೀ ಅಂಜನಾದೇವಿಯೈ ನಮಃ. ತುಲಾ ರಾಶಿ ನವೆಂಬರ್ ತಿಂಗಳ ಭವಿಷ್ಯ ಎರಡು ಸಾವಿರದ ಇಪ್ಪತ್ತೈದು. ಈ ಹತ್ತು ಕೆಲಸಗಳನ್ನು ಮಾಡುವವರಿಗೆ ಅದ್ಭುತ ಲಾಭ, ಕುಬೇರ ಆಗುವ ಯೋಗ ನಿಮಗಿದೆ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ನಮ್ಮ astrology kannada YouTube ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಈ ಒಂದು ತಿಂಗಳಿನಲ್ಲಿ ವಿಶೇಷವಾಗಿ ಕಾಲಭೈರವನನ್ನು ಆರಾಧನೆಯನ್ನು ಮಾಡಿದ್ರೆ ನಿಮ್ಮ ಎಲ್ಲ ಕಷ್ಟ ಕಾರ್ಪಣ್ಯಗಳು ಕೂಡ ನಿವಾರಣೆ ಆಗುತ್ತೆ. ಕಾಲಭೈರವ ಎಂದು ಕಮೆಂಟ್ ಮಾಡಿ. ಈ ಒಂದು ತಿಂಗಳಿನಲ್ಲಿ ನಿಮ್ಮ ಗುಣಲಕ್ಷಣ ಹೇಗಿರುತ್ತೆ ಅನ್ನೋದನ್ನು ನೋಡೋಣ ಬನ್ನಿ. ನೋಡಿ, ಯಾವುದೇ ವಿದ್ಯೆಯನ್ನಾಗಲಿ ವಿಷಯವನ್ನಾಗಲಿ ಶೀಘ್ರವಾಗಿ ಗ್ರಹಿಸಿ ನೀವು ಅದನ್ನು ಸರಿಯಾದ ರೀತಿಯಲ್ಲಿ ಸರಿಯಾದ ರೂಪಕ್ಕೆ ತಗೊಂಬರ್ತೀರಾ, ಓಕೆನಾ? ಅದೊಂದು ಕೆಲಸನೇ ಆಗಿರ್ಬೋದು ಅಥವಾ ಯಾವ ಯಾರೇ ಹೇಳಿದಂಥ ಒಂದು ವಿಷಯನ್ನೇ ಆಗಿರ್ಬೋದು ಅಥವಾ ಒಂದು ವ್ಯಾಪಾರದಲ್ಲಿ ಯಾವುದೇ ಒಂದು ಹೊಸ ಒಂದು ಟೆಕ್ನಾಲಜಿ ಬರ್ತಾ ಇದೆ ಅಂತ ಹೇಳಿದ್ರೆ ಸಾಕು, ಅದನ್ನು ಸರಿಯಾದ ರೀತಿಯಲ್ಲಿ ಗ್ರಹಿಕೆಯನ್ನು ಮಾಡಿ ಅದನ್ನು ಕಾರ್ಯ ಕಾರ್ಯರೂಪಕ್ಕೆ ತರಲಿಕ್ಕೆ ಮತ್ತು ಅದನ್ನು ಯೋಜನೆ ರೂಪಕ್ಕೆ ತರಲಿಕ್ಕೆ ಪ್ರಯತ್ನವನ್ನು ಪಡ್ತೀರಾ. ಅದು ನಿಮಗೆ ಹೆಚ್ಚಿನದಾಗಿ ಲಾಭ ತರುವಂತಹ ಸಾಧ್ಯತೆ ಇದೆ ಈ ಒಂದು ತಿಂಗಳಿನಲ್ಲಿ. ನೋಡಿ, ವ್ಯಾಪಾರದಲ್ಲಿ ಸಾಕಷ್ಟು ರೀತಿಯಾದಂಥ ನಿಮಗೆ ಆಸಕ್ತಿ ಹೆಚ್ಚಾಗಿರ್ತಕ್ಕಂಥದ್ದು. ಇಷ್ಟು ದಿವಸ ಬರೀ ಕೆಲಸಗಳನ್ನು ಮಾಡದೆ ಇದರಲ್ಲೇ ನಾನು ನಿಂತ್ಕೊಂಡ್ರೆ ಆಗೋದಿಲ್ಲ ಅಂತ ಹೇಳ್ಕೊಂಡು ನಿಮ್ಮ ಮನಸ್ಸಿನಲ್ಲಿ ಒಂದು ಪ್ರಶ್ನೆಯನ್ನು ಮೂಡಿ ನೀವು ಹೊಸ ಪ್ರಯತ್ನಗಳನ್ನು ಮಾಡುವಂತಹ ಸಾಧ್ಯತೆಯು ಕೂಡ ಇದೆ. ನೀವೇನು ಸಂಕಲ್ಪವನ್ನು ಮಾಡ್ಕೊಂಡಿರ್ತೀರ ನೋಡಿ, ಆ ಸಂಕಲ್ಪ ಕಾರ್ಯಸಿದ್ಧಿಯಾಗುವಂತಹ ಸಾಧ್ಯತೆಯು ಕೂಡ ಇದೆ ಅನ್ನೋದನ್ನ ಇಲ್ಲಿ ಫಲಾನುಫಲಗಳು ಹೇಳ್ತಾ ಇರ್ತಕ್ಕಂಥ ಹೇಳ್ತಾ ಇರ್ತಕ್ಕಂಥದ್ದು. ಮತ್ತು ಆದಷ್ಟು ಈ ತಿಂಗಳಿನಲ್ಲಿ ಬಹಳಷ್ಟು ಸುಂದರವಾಗಿ ಕಾಣಬೇಕು ಅನ್ನೋದಕ್ಕೆ ಬಹಳಷ್ಟು ನಿಮ್ಮ ಸೌಂದರ್ಯಕ್ಕೆ ಸ್ವಲ್ಪ ಹಣ ಖರ್ಚು ಮಾಡುವಂತಹ ಸಾಧ್ಯತೆಯು ಕೂಡ ಇದೆ ಅನ್ನೋದನ್ನ ಇಲ್ಲಿ ಫಲಾನುಫಲಗಳು ಹೇಳ್ತಾ ಇರ್ತಕ್ಕಂಥದ್ದು. ಅದು ಮಹಿಳೆಯರಿಗೆ ಅನ್ವಯ ಆಗುತ್ತೆ. ಇನ್ನು ಮುಂದಿನ ವಿಚಾರಧಾರೆ ಬಂದ್ಬಿಟ್ಟು ವಿಶೇಷವಾಗಿ ಉದ್ಯೋಗದಲ್ಲಿ ನೋಡಿ, ಬಹಳಷ್ಟು ಯಶಸ್ವಿಯಾಗುತ್ತದೆ, ಯಾವುದೇ ರೀತಿಯಲ್ಲಿ ತೊಂದರೆ ಇಲ್ಲ. ಉದ್ಯೋಗದಲ್ಲಿ ಸಾಕಷ್ಟು ರೀತಿಯಾದಂಥ ಲಾಭವನ್ನು ಕಾಣುವಂತಹ ಸಾಧ್ಯತೆಯು ಕೂಡ ಇದೆ. ನೋಡಿ, ಸಮಾಜಕ್ಕೆ ನ್ಯಾಯ ಒದಗಿಸುವ ಉದ್ಯೋಗವನ್ನು ಮಾಡ್ತಾ ಇರ್ತಕ್ಕಂಥವರಿಗೆ, ಉದಾಹರಣೆಗೆ ಈ ಒಂದು ವಕೀಲ ವೃತ್ತಿಯನ್ನು ಮಾಡುವಂಥವರಾಗಿರ್ಬೋದು ಅಥವಾ ಪತ್ರಿಕೋದ್ಯಮದ ವಿದ್ಯಾರ್ಥಿಗಳಾಗಿರ್ಬೋದು ಅಥವಾ ಬರಹಗಾರರಾಗಿರ್ಬೋದು ಅಥವಾ ಒಂದು ಸಮಾಜಕ್ಕೆ ಏನಾದರೂ ಒಂದು ಒಳ್ಳೆಯ ಒಳ್ಳೆಯ ಸಂದೇಶವನ್ನು ಕೊಡಬೇಕು ಅನ್ನುವಂಥ ಉದ್ಯೋಗವನ್ನು ಮಾಡೋವರಿಗೆ ಸಾಕಷ್ಟು ರೀತಿಯಾದಂಥ ಲಾಭ. ಮತ್ತು ಅದರಲ್ಲೂ ಕೂಡ ವಿಶೇಷವಾಗಿ ನೀವು ಈ ಪೊಲೀಸ್ ನೌಕರಿಯಲ್ಲಿರ್ತಕ್ಕಂಥವರಾಗಿರ್ಬೋದು ಅಥವಾ ವೈದ್ಯಕೀಯ ಸೇವೆಗಳನ್ನು ಮಾಡ್ತಾ ಇರ್ತಕ್ಕಂಥವ್ರಿಗಾಗಿರ್ಬೋದು, ಅಂಥವರಿಗೆ ಸಮಾಜದಲ್ಲಿ ಗೌರವ ಪ್ರಾಪ್ತಿ ಉಂಟಾಗುವಂತಹ ಸಾಧ್ಯತೆ ಇದೆ. ಮತ್ತು ನಿಮ್ಮ ಯಶಸ್ಸು ಬಹಳಷ್ಟು ರೀತಿಯಾದಂಥ ಬಹಳ ಬೇಗ ನಿಮ್ಮ ಯಶಸ್ಸಿಗೆ ನಿಮ್ಮ ಯಶಸ್ಸೇ ನಿಮ್ಮ ನಿಮ್ಮ ಹತ್ರ ಹುಡ್ಕೊಂಡು ಬರುವಂಥ ಸಾಧ್ಯತೆಯು ಕೂಡ ಇದೆ ಅನ್ನೋದನ್ನ ಇಲ್ಲಿ ಫಲಾನುಫಲಗಳು ಹೇಳ್ತಾ ಇರ್ತಕ್ಕಂಥದ್ದು. ಮತ್ತು ಆದಷ್ಟು ನೀವು ಈ ಒಂದು ಸಮಾಜಕ್ಕೋಸ್ಕರ ಏನು ದುಡಿಮೆಯನ್ನು ಮಾಡ್ತಾ ಇರ್ತೀರ ನೋಡಿ, ಅಂಥ ಉದ್ಯೋಗಗಳನ್ನು ನೀವು ಆರಿಸ್ಕೊಂಡಿರ್ತೀರ ನೋಡಿ, ಅಂಥವರಿಗೆ ಸಾಕಷ್ಟು ರೀತಿಯಾದಂಥ ಲಾಭ. ಅದು ಒಂದು ದೇಶ ಸೇವೆನೇ ಆಗಿರ್ಬೋದು ಅಥವಾ ಒಂದು ಸಮಾಜಮುಖಿ ಕೆಲಸಗಳನ್ನೇ ಆಗಿರ್ಬೋದು ಅಥವಾ ಒಂದು ಸಾಮಾಜಿಕವಾಗಿ ರಾಜಕೀಯವಾಗಿ ಒಂದು ವೃತ್ತಿಯನ್ನು ಆಯ್ಕೆ ಮಾಡ್ಕೊಂಡಿರಬಹುದು, ಅಂಥವರಿಗೆ ಸಾಕಷ್ಟು ರೀತಿಯಾದಂಥ ಲಾಭ ಇದೆ ಅನ್ನೋದನ್ನ ಇಲ್ಲಿ ಫಲಾನುಫಲಗಳು ಹೇಳ್ತಾ ಇರ್ತಕ್ಕಂಥದ್ದು. ಇನ್ನು ಮಿಕ್ಕಂಥ ವಿಚಾರಗಳು ಹೇಳೋದಾದ್ರೆ ನಿಮ್ಮ ಕೆಲಸದಲ್ಲಿ ಯಾವುದೇ ರೀತಿಯಾದಂಥ ತೊಂದರೆ ಇಲ್ಲ. ಅದು ಒಂದು ಪ್ರೈವೇಟಲ್ಲೇ ಆಗಿರ್ಬೋದು ಅಥವಾ ಗೌರ್ಮೆಂಟಲ್ಲೇ ಆಗಿರ್ಬೋದು, ಬಹಳಷ್ಟು ರೀತಿಯಾದಂಥ ಯಶಸ್ವಿಯಾಗಿ ಇರ್ತೀರಾ. ನಿಮ್ಮ ಕೆಲಸಕ್ಕೆ ಯಾವುದೇ ರೀತಿಯಲ್ಲಿ ತಡೆ ಅನ್ನೋದು ಇಲ್ಲ. ಇನ್ನು ಮುಂದಿನ ವಿಚಾರಧಾರೆ ಬಂದ್ಬಿಟ್ಟು ವಿಶೇಷವಾಗಿ ಆರ್ಥಿಕ ಸ್ಥಿತಿಗತಿಗಳು. ನೋಡಿ, ನಿಮ್ಮ ಹಣ ಏನಿದೆ ಉತ್ತಮಕ್ಕೆ ಖರ್ಚಾಗುವಂತಹ ಸಾಧ್ಯತೆ ಇದೆ, ಉತ್ತಮವಾಗಿ ನಿರ್ವಹಣೆಯನ್ನು ಒಳಗೊಂಡಿದೆ. ಓಕೆನಾ? ಯಾವುದಕ್ಕೆ ನೀವು ಹಣವನ್ನು ವ್ಯಯ ಮಾಡಬೇಕು, ಯಾವುದಕ್ಕೆ ನೀವು ಬಳಸಬೇಕು ಅನ್ನುವಂಥ ಬಹಳಷ್ಟು ಮುಂದಾಲೋಚನೆಯನ್ನು ರೂಪಿಸಿಕೊಂಡು ಆ ಯೋಜನೆಗೆ ತಕ್ಕಂತೆ ನೀವು ಕೆಲಸವನ್ನು ಮಾಡ್ತೀರಾ. ನಿಮಗೆ ಸಾಕಷ್ಟು ರೀತಿಯಾದಂಥ ಲಾಭವನ್ನು ಕಾಣುವಂಥ ಸಾಧ್ಯತೆಯು ಕೂಡ ಇದೆ ಅನ್ನೋದನ್ನು ಇಲ್ಲಿ ಫಲಾನುಫಲಗಳು ಹೇಳ್ತಾ ಇರ್ತಕ್ಕಂಥದ್ದು. ಮತ್ತು ವಿಶೇಷವಾಗಿ ಹೇಳೋದಾದರೆ ನಿಮ್ಮ ಹಣಕಾಸಿಗೆ ಯಾವುದೇ ರೀತಿಯಲ್ಲಿ ಮೋಸ ಅಥವಾ ವಂಚನೆ ಯಾವುದೂ ಕೂಡ ಆಗೋದಿಲ್ಲ. ಆದರೆ ನೀವು ಸ್ವಲ್ಪ ಯಾವುದೇ ಒಂದು ಪಾರ್ಟ್ನರ್ಶಿಪ್ಪಲ್ಲಿ ಏನಾದರೂ ಒಂದು ಹಣಕ್ಕೆ ವ್ಯವಹಾರವನ್ನು ಮಾಡ್ತಾ ಇದ್ದರೆ ಆದಷ್ಟು ಸ್ವಲ್ಪ ಯೋಚನೆ ಮಾಡಿ ಮಾಡಿ ಅನ್ನೋದನ್ನು ಇಲ್ಲಿ ಫಲಾನುಫಲಗಳು ಹೇಳ್ತಾ ಇರ್ತಕ್ಕಂಥದ್ದು. ಅಂದರೆ ಆ ಒಂದು ಹಣದ ಹೂಡಿಕೆಯನ್ನು ಮಾಡ್ತಾ ಇರ್ತೀರಲ್ಲ, ಅದು ನಿಮ್ಮ ಹಿರಿಯರ ಒಂದು ನಿಮ್ಮ ಹಿರಿಯರು ಇರ್ತಾರಲ್ಲ ಅವ್ರ ಹತ್ರ ಸ್ವಲ್ಪ ಪರ್ಮಿಷನನ್ನು ತೆಗೆದುಕೊಂಡು ಈ ಒಂದು ಹಣದ ಹೂಡಿಕೆಯ ವಿಷಯದಲ್ಲಿ ಅವರೊಟ್ಟಿಗೆ ನೀವು ಚರ್ಚಿಸಿ ನಂತರ ಹಣವನ್ನು ಹೂಡಿಕೆ ಮಾಡಿ ಅನ್ನೋದನ್ನ ಇಲ್ಲಿ ಫಲಾನುಫಲಗಳು ಹೇಳ್ತಾ ಇರ್ತಕ್ಕಂಥದ್ದು. ಇನ್ನು ಮುಂದಿನ ವಿಚಾರಧಾರೆ ಬಂದ್ಬಿಟ್ಟು ವಿಶೇಷವಾಗಿ ಪ್ರೇಮ ವಿಚಾರದಲ್ಲಿರ್ತಕ್ಕಂಥ ವ್ಯಕ್ತಿಗಳಿಗೆ. ನೋಡಿ, ಪ್ರೇಮ ವಿಚಾರದಲ್ಲಿರ್ತಕ್ಕಂಥವರಿಗೆ ಸ್ವಲ್ಪ ತೊಂದರೆಗಳು ಬರುವಂತಹ ಸಾಧ್ಯತೆಯು ಕೂಡ ಇದೆ ಅನ್ನೋದನ್ನ ಇಲ್ಲಿ ಫಲಾನುಫಲಗಳು ಹೇಳ್ತಾ ಇರ್ತಕ್ಕಂಥದ್ದು. ನೋಡಿ, ನಿಮ್ಮ ಪ್ರೇಮ ಬಾಂಧವ್ಯಕ್ಕೆ ಯಾರೋ ಒಬ್ಬ ಮೂರನೇ ವ್ಯಕ್ತಿಗಳು ಅಥವಾ ನಿಮ್ಮ ಸ್ವಂತ ಮನೆಯವರು ಸ್ವಲ್ಪ ತೊಂದರೆಗಳನ್ನು ಉಂಟು ಮಾಡುವಂತಹ ಸಾಧ್ಯತೆ ಇದೆ. ಮತ್ತು ಅವರು ಹೇಳಿದಂತಹ ಒಂದು ಕೆಲವೊಂದು ಕೆಟ್ಟ ಕೆಟ್ಟ ನೆಗೆಟಿವ್ ಥಿಂಕಿಂಗ್ಗಳ ಬಗ್ಗೆ ಏನಾದರೂ ಹೇಳ್ತಾ ಇದ್ದಾರಪ್ಪ ಅಂತ ಹೇಳಿದ್ರೆ ಆದಷ್ಟು ಅದನ್ನು ಅವಾಯ್ಡ್ ಮಾಡೋದು ನಿಮಗೆ ಒಳ್ಳೆಯದು ಅನ್ನೋದನ್ನ ಇಲ್ಲಿ ಫಲಾನುಫಲಗಳು ಹೇಳ್ತಾ ಇರ್ತಕ್ಕಂಥದ್ದು. ಓಕೆನಾ? ಮತ್ತು ಪ್ರೇಮ ವಿವಾಹದಲ್ಲಿ ಇರ್ತಕ್ಕಂಥವ್ರು ಸ್ವಲ್ಪ ಆದಷ್ಟು ಜಾಗೃತರಾಗಿ ಇರಬೇಕು ಅನ್ನೋದನ್ನ ಇಲ್ಲಿ ಫಲಾನುಫಲಗಳು ಹೇಳ್ತಾ ಇರ್ತಕ್ಕಂಥದ್ದು. ಇನ್ನು ಮುಂದಿನ ವಿಚಾರಧಾರೆ ನೋಡೋದಾದ್ರೆ ಉದ್ಯಮ. ನೋಡಿ, ಮೇಕಪ್ ಆರ್ಟಿಸ್ಟ್ಗಳಿಗೆ, ಕಲಾವಿದರಿಗೆ, ವಾಸ್ತುಶಿಲ್ಪಿಗಳಿಗೆ ಮತ್ತು ಇಂಟೀರಿಯರ್ ಡೆಕೋರೇಟ್ ಮಾಡುವವರಿಗೆ ಉತ್ತಮವಾದಂಥ ಲಾಭ ಈ ಒಂದು ತಿಂಗಳಿನಲ್ಲಿ. ಓಕೆನಾ? ಮತ್ತು ರಾಜಕೀಯ ರಂಗದಲ್ಲಿರ್ತಕ್ಕಂಥ ವ್ಯಕ್ತಿಗಳಿಗೆ ನಾನು ಆವಾಗಲೇ ಹೇಳಿದಂಗೆ ಸಮಾಜಮುಖಿಯ ಕೆಲಸಗಳನ್ನು ಯಾರ್ಯಾರು ಮಾಡ್ತಾ ಇರ್ತಾರೆ ನೋಡಿ, ಉದ್ಯಮವನ್ನು ಮಾಡ್ತಾ ಇರ್ತಾರೆ ನೋಡಿ, ಅಂಥವರಿಗೆ ಬಹಳಷ್ಟು ರೀತಿಯಾದಂಥ ಲಾಭಕರವಿದೆ ಅನ್ನೋದನ್ನ ಇಲ್ಲಿ ಫಲಾನುಫಲಗಳು ಹೇಳ್ತಾ ಇರ್ತಕ್ಕಂಥದ್ದು. ನೋಡಿ, ವಿಶೇಷವಾಗಿ ನಾನು ಹೇಳಿದಂಥ ಇಷ್ಟು ಕ್ಷೇತ್ರದಲ್ಲಿ ನೀವು ಯಾರ್ಯಾರು ಇರ್ತೀರೋ ನೋಡಿ ಅಂಥವರಿಗೆಲ್ಲ ಸಾಕಷ್ಟು ರೀತಿಯಾದಂಥ ಲಾಭ ಮತ್ತು ಚಿನ್ನ ಬೆಳ್ಳಿ ವರ್ತಕರಿಗೂ ಕೂಡ ಸಾಕಷ್ಟು ರೀತಿಯಾದಂಥ ಲಾಭ ಆಗುವಂಥ ಸಾಧ್ಯತೆಯು ಕೂಡ ಇದೆ ಅನ್ನೋದನ್ನ ಇಲ್ಲಿ ಫಲಾನುಫಲಗಳು ಹೇಳ್ತಾ ಇರ್ತಕ್ಕಂಥದ್ದು. ಮತ್ತು ನಿಮ್ಮ ಉದ್ಯಮದಲ್ಲಿ ಯಾವುದೇ ರೀತಿಯಾದಂಥ ಅಡೆತಡೆ ಅನ್ನೋದು ಬರೋದಿಲ್ಲ. ಮತ್ತು ನೀವು ಯಾರ್ಯಾರು ಬಿಸ್ನೆಸ್ಗಳನ್ನು ಮಾಡ್ತಾರ ನೋಡಿ, ನೀವೆಲ್ಲ ಹಿಂದೆ ಇದ್ದಂತಹ ಕಷ್ಟಗಳನ್ನೆಲ್ಲ ದೂರವಾಗಿ ಈ ಒಂದು ತಿಂಗಳಿನಲ್ಲಿ ನಿಮಗೆ ಕುಬೇರರಾಗುವ ಆಗುವ ಯೋಗ ಇದೆ ಅನ್ನೋದನ್ನ ಇಲ್ಲಿ ಫಲಾನುಫಲಗಳು ಹೇಳ್ತಾ ಇರ್ತಕ್ಕಂಥದ್ದು. ಆ ರೀತಿಯಾದಂತಹ ಶುಭದಾಯಕವಾಗಿರ್ತಕ್ಕಂತಹ ಫಲಾನುಫಲಗಳು ನಿಮಗೆ ಇದೆ ಉದ್ಯಮಿಗಳಿಗೆ. ಇನ್ನು ಮುಂದಿನ ವಿಚಾರಧಾರೆ ನೋಡೋದಾದ್ರೆ ವಿಶೇಷವಾಗಿ ನಿಮ್ಮ ಕುಟುಂಬದಲ್ಲಿ ನೋಡಿ ಸಂಬಂಧಗಳನ್ನು ಹೊಂದಲು ಇಷ್ಟಪಡುತ್ತಾರೆ. ಅಂದ್ರೆ ನಿಮ್ಮ ಒಂದು ಕುಟುಂಬದಲ್ಲಿರ್ತಕ್ಕಂತಹ ನಿಮ್ಮ ಗಂಡ ಅಥವಾ ಹೆಂಡತಿ ಉತ್ತಮವಾದಂತಹ ಸಂಬಂಧ ಆಗಿರುತ್ತೆ ಮತ್ತು ನಿಮ್ಮ ಗಂಡ ಅಥವಾ ನಿಮ್ಮ ಹೆಂಡತಿ ನಿಮ್ಮನ್ನ ಬಹಳಷ್ಟು ರೀತಿಯಾದಂತಹ ಇಷ್ಟಪಡುವವರು ಆಗಿರ್ತಾರೆ ಮತ್ತು ನಿಮ್ಮ ಬಗ್ಗೆನೇ ಬಹಳಷ್ಟು ರೀತಿಯಾದಂತಹ ಕಾಳಜಿಯನ್ನು ವಹಿಸುವಂತಹ ವ್ಯಕ್ತಿತ್ವ ಆಗಿರ್ತಾರೆ. ಆದರೆ ಬಹಳ ಬೇಗ ಕೋಪ ಬಂದ್ಬಿಡುತ್ತೆ ನಿಮ್ಮಿಬ್ಬರ ಮಧ್ಯೆಯೂ ಕೂಡ, ತಾನಾಗ್ ತಾನೇ ಅದಾಗದೇ ನಿಮಗೆ ತಣ್ಣಗಾಗುತ್ತೆ. ಮತ್ತು ಗೃಹ ಲಕ್ಷ್ಮಿ ಏನಿದಾರಲ್ಲ ನಿಮ್ಮ ಧರ್ಮ ಪತ್ನಿ, ಅವರಿಂದ ನಿಮಗೆ ಸಾಕಷ್ಟು ರೀತಿಯಾದಂತಹ ಲಾಭವನ್ನು ಕಾಣುವಂತಹ ಸಾಧ್ಯತೆಯು ಕೂಡ ಇದೆ ಅನ್ನೋದನ್ನ ಇಲ್ಲಿ ಫಲಾನುಫಲಗಳು ಹೇಳ್ತಾ ಇರ್ತಕ್ಕಂಥದ್ದು. ನಿಮ್ಮ ಗಂಡ ಅಥವಾ ನಿಮ್ಮ ಹೆಂಡತಿ ಸುಲಭವಾಗಿ ಸ್ನೇಹಿತರನ್ನ ಮಾಡಿಕೊಳ್ತಾರೆ. ಓಕೆನಾ? ನೀವು ನಿಮ್ಮ ಗಂಡ ಅಥವಾ ಹೆಂಡತಿಯನ್ನ ನೀವಾಗ ನೀವೇ ಅವರನ್ನ ಸ್ನೇಹಿತರ ರೂಪದಲ್ಲಿ ನೋಡ್ ನೋಡ್ತೀರಾ ಹೊರತು ಗಂಡ ಹೆಂಡತಿಯಲ್ಲಿ ನೋಡೋದಿಲ್ಲ. ಆ ರೀತಿಯಾದಂತಹ ಒಂದು ಬಾಂಧವ್ಯ ಈ ಒಂದು ತಿಂಗಳಿನಲ್ಲಿ ನಿಮಗೆ ಇರುತ್ತೆ ಅನ್ನೋದನ್ನ ಇಲ್ಲಿ ಫಲಾನುಫಲಗಳು ಹೇಳ್ತಾ ಇರ್ತಕ್ಕಂಥದ್ದು. ಮತ್ತು ಕೋರ್ಟಿಗೆ ಸಂಬಂಧಪಟ್ಟಂತಹ ವ್ಯಾಜ್ಯದಲ್ಲಿ ಸ್ವಲ್ಪ ಜಯವನ್ನ ಕಾಣುವಂತಹ ಸಾಧ್ಯತೆಯು ಕೂಡ ಇದೆ ಅನ್ನೋದನ್ನ ಇಲ್ಲಿ ಫಲಾನುಫಲಗಳು ಹೇಳ್ತಾ ಇರ್ತಕ್ಕಂಥದ್ದು. ಯಾವುದೇ ರೀತಿಯಲ್ಲಿ ತೊಂದರೆ ಇರೋದಿಲ್ಲ. ಇನ್ನು ಮುಂದಿನ ವಿಚಾರಧಾರೆ ಬಂದ್ಬಿಟ್ಟು ವಿಶೇಷವಾಗಿ ಆರೋಗ್ಯದಲ್ಲಿ ನೋಡಿ, ಆರೋಗ್ಯದಲ್ಲಿ ಭಾಗ್ಯ ನೋಡಿ, ಆರೋಗ್ಯದಲ್ಲಿ ಯಾವುದೇ ರೀತಿಯಾದಂತಹ ತೊಂದರೆ ಇರೋದಿಲ್ಲ. ಸುಖ, ಶಾಂತಿ, ನೆಮ್ಮದಿ ಜೀವನವು ಕೂಡ ನಿಮ್ಮದಾಗಿರ್ತದೆ. ಮತ್ತು ಸ್ವಲ್ಪ ಯಾವುದೇ ಆರೋಗ್ಯದ ವಿಷಯದಲ್ಲಿ ಮುಚ್ಚು ಮರೆಗಳನ್ನು ಇಟ್ಕೊಳ್ಳಕ್ಕೆ ಹೋಗ್ಬೇಡಿ. ಅದು ನಿಮ್ಮ ಗುಪ್ತವಾಗಿರ್ತಕ್ಕಂಥ ಆರೋಗ್ಯ ಬಾಧೆ ಆಗಿರ್ಬೋದು, ಏನೇ ಆಗಿರ್ಬೋದು ಕೂಡ ನಿಮ್ಮ ಸ್ನೇಹಿತರೊಟ್ಟಿಗೋ ಕೆಲವೊಂದು ಸಮಸ್ಯೆಗಳನ್ನು ನೀವು ಬೇರೆಯವ್ರ ಹತ್ರ ಹೇಳ್ಕೊಳ್ಳಿಕ್ಕೆ ಆಗದೇ ಇರಬಹುದು. ಆದರೆ ನಿಮ್ಮ ಸ್ನೇಹಿತರ ಹತ್ರನೋ ಅಥವಾ ವೈದ್ಯಕೀಯ ಸಲಹೆಯನ್ನು ಪಡೆಯೋದು ಉತ್ತಮ. ಓಕೆನಾ? ಮ ಕಾಯಿಲೆ ಏನೋ ಒಳಗಡೆ ಬರ್ತಾ ಇದೆ ಅಂತ ಅನ್ನುವಂಥ ಒಂದು ನಿಮ್ಮ ಮನಸ್ಸಿನಲ್ಲಿ ಹುಟ್ಟಿಸ್ಕೊಳ್ಳಿಕ್ಕೆ ಹೋಗಬೇಡಿ. ಮತ್ತು ಈ ಆಂಗ್ಸೈಟಿಯಲ್ಲಿ ಬಹಳಷ್ಟು ಇರ್ತಕ್ಕಂಥವ್ರು ಸ್ವಲ್ಪ ಜಾಗೃತರಾಗಿರಿ. ಮತ್ತು ನೀವು ಈ ಒಂದು ತಿಂಗಳಿನಲ್ಲಿ ಹೇಳೋದಾದ್ರೆ ನಿಮ್ಮ ಆರೋಗ್ಯದಲ್ಲಿ ಭಾಗ್ಯವಿದೆ, ಯಾವುದೇ ರೀತಿಯಾದಂಥ ತೊಂದರೆ, ಅಡ್ಡಿ, ಆತಂಕಗಳು ಇಲ್ಲ. ಇನ್ನು ಮುಂದಿನ ವಿಚಾರಧಾರೆ ಬಂದ್ಬಿಟ್ಟು ವಿಶೇಷವಾಗಿ ವಿದ್ಯಾರ್ಥಿಗಳಿಗೆ ಈ ಒಂದು ತಿಂಗಳಿನಲ್ಲಿ ಸ್ವಲ್ಪ ಸವಾಲುಗಳನ್ನು ಎದುರಿಸಬಹುದು, ಸ್ವಲ್ಪ ಎಚ್ಚರಿಕೆಯನ್ನು ವಹಿಸಿ. ಅಂದ್ರೆ ನೀವು ಏನೋ ಒಂದು ಒಳ್ಳೆ ಅಧಿಕಾರಿ ಆಗ್ಬೇಕು ಅಂದು ಅಂದುಕೊಂಡಿರ್ತೀರ ನೋಡಿ, ಒಂದು ಒಳ್ಳೆ ಸ್ಥಾನಕ್ಕೆ ಹೋಗ್ಬೇಕು ಅಂತ ಅಂದುಕೊಂಡಿರ್ತೀರಲ್ಲ, ಮತ್ತ ಮತ್ತೆ ನೀವೊಂದು ಡಾಕ್ಟರ್ ಆಗ್ಬೇಕು ಅಂತ ಏನೋ ಆ ಒಂದು ಒಂದು ಯೋಜನೆಯನ್ನು ರೂಪಿಸ್ಕೊಂಡಿರ್ತೀರಲ್ಲ, ಒಂದು ಎರಡು ಮಾರ್ಕ್ಸ್ನಲ್ಲಿ ನಿಮಗೆ ಸ್ವಲ್ಪ ನೆಗೆಟಿವ್ ಅನ್ನು ತರುವಂತಹ ಸಾಧ್ಯತೆ ಇದೆ. ಅಂತಹ ನೆಗೆಟಿವ್ನೆಸ್ಗಳಿಗೆ ನೀವು ಕಿವಿ ಕೊಡದೆ ನಿಮ್ಮ ಸ್ವಂತ ಪ್ರಯತ್ನವನ್ನು ನೀವು ಮಾಡ್ತಾ ಹೋದ್ರೆ ನಿಮಗೆ ಸಾಕಷ್ಟು ರೀತಿಯಾದಂತಹ ಲಾಭಕರವಾಗುತ್ತದೆ ಅನ್ನೋದು ಫಲಾನುಫಲಗಳು ಹೇಳ್ತಾರೆ ಹೇಳ್ತಾ ಇದೆ. ಇನ್ನು ಇಷ್ಟು ತುಲಾರಾಶಿಯ ನವೆಂಬರ್ ತಿಂಗಳ ಒಂದು ಫಲಾನುಫಲಗಳು. ನನ್ನ ವಿಡಿಯೋನ ಇಲ್ಲಿವರೆಗೂ ನೋಡಿದ್ದಕ್ಕಾಗಿ ತಮಗೆಲ್ಲರಿಗೂ ಧನ್ಯವಾದಗಳು. ಆದಷ್ಟು ಈ ಒಂದು ತಿಂಗಳಿನಲ್ಲಿ ಕಾಲಭೈರವನನ್ನು ಆರಾಧನೆಯನ್ನು ಮಾಡಿ ನಿಮ್ಮ ಎಲ್ಲ ಕಷ್ಟ ಕಾರ್ಪಣ್ಯಗಳು ಕೂಡ ದೂರವಾಗುತ್ತದೆ. ಒಳ್ಳೆಯದಾಗ್ಲಿ. ಹರಿ ಓಂ.